ನಮಸ್ಕಾರ ಸ್ನೇಹಿತರೆ, story world Annu ಚಾನಲ್ಗೆ ಸ್ವಾಗತ. ರುಕ್ಮಿಣಿಯೊಡನೆ ಕೃಷ್ಣನ ಮದುವೆ ಕತೆ. ವಿದರ್ಭದ ರಾಜ ಭೀಷ್ಮಕ ಮಹಾರಾಜನು ಯೋಗ್ಯನು, ಕರ್ತವ್ಯ ನಿಷ್ಠನೂ ಆದ ರಾಜ. ಅವನಿಗೆ ಐವರು ಗಂಡು ಮಕ್ಕಳು, ಒಬ್ಬಳೇ ಒಬ್ಬಳು ಮಗಳು. ಮೊದಲನೆಯ ಮಗ ರುಕ್ಕಿ, ಎರಡನೆಯವನು ರಕರಥ, ಮೂರನೆಯವನು ರುಕ್ಭಾಮು, ನಾಲ್ಕನೆಯವನು ಋಷಿಕೇಶ, ಐದನೆಯವನು ರುಕ್ಮಾಲಿ. ಈ ಸಹೋದರರಿಗೆ ಒಬ್ಬಳು ತಂಗಿ ರುಕ್ಮಿಣಿ. ಅವಳು ಬಹಳ ಸುಂದರಳು, ಪರಿಶುದ್ಧಳು. ಅವಳನ್ನು ಕೃಷ್ಣನಿಗೆ ಕೊಟ್ಟು ಮದುವೆ ಮಾಡಲು ನಿಶ್ಚಯವಾಯಿತು. ನಾರದರು, ಇತರ ಸಂತರು ಮತ್ತು ಪ್ರಜ್ಞರು ಭೀಷ್ಮಕ ಮಹಾರಾಜನ ಅರಮನೆಗೆ ಬರುತ್ತಿದ್ದರು. ಸಹಜವಾಗಿ ರುಕ್ಮಿಣಿಯವರು ಅವರೊಡನೆ ಮಾತನಾಡಲು ಅವಕಾಶವಿತ್ತು. ಅವರಿಂದ ಕೃಷ್ಣನ ವಿಷಯ ತಿಳಿಯಿತು. ಕೃಷ್ಣನ ಐಶ್ವರ್ಯಗಳ ವಿಷಯವೂ ಅವಳಿಗೆ ತಿಳಿದಿತ್ತು. ಅವನ ವಿಷಯವನ್ನು ಕೇಳಿದ ಮಾತ್ರದಿಂದ ಅವಳು ತನ್ನನ್ನು ಅವನ ಚರಣಕಮಲಗಳಿಗೆ ಅರ್ಪಿಸಿಕೊಂಡು ಅವನ ಪತ್ನಿಯಾಗಲು ಬಯಸಿದಳು. ಕೃಷ್ಣನು ರುಕ್ಮಿಣಿಯ ವಿಷಯವನ್ನು ಕೇಳಿದನು. ಅವಳು ಬುದ್ಧಿಶಕ್ತಿ, ಉದಾರ ಮನಸ್ಸು, ಮನೋಹರ ಲಾವಣ್ಯ ಮತ್ತು ಧಾರ್ಮಿಕ ನಡತೆ ಈ ಎಲ್ಲ ದಿವ್ಯ ಗುಣಗಳ ಆಗಾರವಾಗಿದ್ದಳು. ಅವಳು ತನ್ನ ಪತ್ನಿಯಾಗಲು ಅರ್ಹಳು ಎಂದು ಕೃಷ್ಣನು ಭಾವಿಸಿದನು. ಭೀಷ್ಮಕನ ಕುಟುಂಬದವರು, ನಂಟರು ಎಲ್ಲರೂ ರುಕ್ಮಿಣಿಯನ್ನು ಮತ್ತು ಕೃಷ್ಣನಿಗೆ ಕೊಟ್ಟು ಮದುವೆ ಮಾಡಬೇಕೆಂದು ನಿರ್ಧರಿಸಿದರು. ಆದರೆ ಇತರರೆಲ್ಲ ಅಪೇಕ್ಷೆಯನ್ನು ಅಲಕ್ಷಿಸಿ ಅವಳ ಅಣ್ಣ ರುಕ್ಕಿಯು ಕೃಷ್ಣನ ಕಟುವೈರಿಯಾದ ಶಿಶುಪಾಲನೊಡನೆ ಅವಳ ಮದುವೆಯನ್ನು ನಿಶ್ಚಯಿಸಿದನು. ಕಪ್ಪು ಕಣ್ಣಿನ ಸುಂದರಿ ರುಕ್ಮಿಣಿಗೆ ಈ ನಿಶ್ಚಯವು ತಿಳಿದಾಗ ಬಹಳ ಮಂಕಾದಳು. ಆದರೆ ರಾಜನ ಮಗಳಾದ ಅವಳಿಗೆ ರಾಜಕೀಯ ಚಾಣಾಕ್ಷತೆ ಅರ್ಥವಾಯಿತು. ವಿಷಗಣ್ಣಳಾಗುವುದರಿಂದ ಫಲವೇನೂ ಇಲ್ಲ ಎಂದು ನಿರ್ಧರಿಸಿದಳು. ಕೂಡಲೇ ಏನಾದರೂ ಕ್ರಮವನ್ನು ಕೈಗೊಳ್ಳಬೇಕಾಗಿತ್ತು. ಸಾಕಷ್ಟು ಯೋಚನೆ ಮಾಡಿ ಅವಳು ಕೃಷ್ಣನಿಗೆ ಒಂದು ಸಂದೇಶವನ್ನು ಕಳಿಸಲು ತೀರ್ಮಾನಿಸಿದಳು. ತಾನು ಮೋಸ ಹೋಗದಂತೆ ಅವಳು ತನ್ನ ದೂತನಾಗಲು ಒಬ್ಬ ಯೋಗ್ಯ ಬ್ರಾಹ್ಮಣನನ್ನು ಆರಿಸಿದಳು. ಇಂಥ ಯೋಗ್ಯ ಬ್ರಾಹ್ಮಣನು ಪ್ರಾಮಾಣಿಕನಾಗಿರುತ್ತಾನೆ, ವಿಷ್ಣು ಭಕ್ತನಾಗಿರುತ್ತಾನೆ. ವಿಳಂಬ ಮಾಡದೆ ಅವಳು ಬ್ರಾಹ್ಮಣನನ್ನು ದ್ವಾರಕೆ ಕಳಿಸಿದಳು. ದ್ವಾರಕೆಯ ಹೆಬ್ಬಾಗಿಲನ್ನು ತಲುಪಿದ ಬ್ರಾಹ್ಮಣನು ದ್ವಾರಕಾಪಾಲಕನಿಗೆ ತಾನು ಬಂದಿರುವ ವಿಷಯವನ್ನು ತಿಳಿಸಿದನು. ದ್ವಾರಕಾಪಾಲಕನು ಅವನನ್ನು ಕೃಷ್ಣನು ಚಿನ್ನದ ಸಿಂಹಾಸನ ಮೇಲೆ ಕುಳಿತಿದ್ದ ಕಡೆಗೆ ಕರೆದುಕೊಂಡು ಹೋದನು. ಬ್ರಾಹ್ಮಣಿಗೆ ರುಕ್ಮಿಣಿಯ ದೂತನಾಗುವ ಅವಕಾಶವು ದೊರೆತಿದ್ದರಿಂದ ಎಲ್ಲ ಮೂಲ ಕಾರಣಗಳ ಕಾರಣದ ದೇವತಂ ಪರಮಪುರುಷನಾದ ಕೃಷ್ಣನನ್ನು ನೋಡುವ ಭಾಗ್ಯ ಲಭಿಸಿತ್ತು. ಬ್ರಾಹ್ಮಣನು ಎಲ್ಲ ಸಾಮಾಜಿಕ ವರ್ಗಗಳ ಗುರು. ಬ್ರಾಹ್ಮಣನನ್ನು ಹೇಗೆ ಗೌರವಿಸಬೇಕೆಂದು ವೈದಿಕ ಶಿಷ್ಟಾಚಾರವನ್ನು ತೋರಿಸಿಕೊಡಲು ಕೃಷ್ಣನು ಕೂಡಲೇ ಎದ್ದು ಅವನಿಗೆ ಸಿಂಹಾಸನದ ಮೇಲೆ ಕುಳಿತುಕೊಳ್ಳುವಂತೆ ವಿನಂತಿಸಿದನು. ಬ್ರಾಹ್ಮಣನು ಚಿನ್ನದ ಸಿಂಹಾಸನದ ಮೇಲೆ ಕುಳಿತ ನಂತರ ದೇವೋತ್ತಮ ಪರಮಪುರುಷ ಕೃಷ್ಣನು ದೇವತೆಗಳನ್ನು ಕೃಷ್ಣನು ಪೂಜಿಸುವಂತೆ ಕೃಷ್ಣನು ಆ ಬ್ರಾಹ್ಮಣನನ್ನು ಪೂಜಿಸಿದನು. ಹೀಗೆ ಅವನು ತನ್ನ ಭಕ್ತರನ್ನು ಪೂಜಿಸುವುದು ತನ್ನನ್ನು ಪೂಜಿಸುವುದಕ್ಕಿಂತ ಶ್ರೇಷ್ಠ ಎಂದು ಎಲ್ಲರಿಗೂ ತೋರಿಸಿಕೊಟ್ಟನು. ಅನಂತರ ಕೃಷ್ಣನು ಆ ಬ್ರಾಹ್ಮಣನ ರಾಜ್ಯದ ಕ್ಷತ್ರಿಯರ ವಿಷಯವನ್ನು ಕೇಳಿದನು. ಅಲ್ಲಿ ಜನರು ಸುಖವಾಗಿದ್ದಾರೆಯೇ ಎಂದು ಪ್ರಶ್ನಿಸಿದನು. ರಾಜನ ಅರ್ಹತೆ ನಿರ್ಧಾರಕ್ಕೆ ಆಧಾರ ಪ್ರಜೆಗಳ ಮನಸ್ಥಿತಿ. ಅವರು ಎಲ್ಲ ರೀತಿಯಲ್ಲೂ ಸುಖವಾಗಿದ್ದಾರೆ. ರಾಜನು ಪ್ರಾಮಾಣಿಕ, ತನ್ನ ಕರ್ತವ್ಯಗಳು ಸರಿಯಾಗಿ ಪಾಲಿಸುತ್ತಿದ್ದಾನೆ ಎಂದು ಅರ್ಥ.
ಯಾವ ರಾಜ್ಯದಲ್ಲಿ ಪ್ರಜೆಗಳು ಸುಖವಾಗಿರುತ್ತಾರೋ ಅದರ ರಾಜನು ತನಗೆ ಬಹು ಪ್ರಿಯನಾಗಿರುತ್ತಾನೆ ಎಂದು ಕೃಷ್ಣನು ಹೇಳಿದನು. ಬ್ರಾಹ್ಮಣನು ಒಂದು ರಹಸ್ಯವಾದ ಸಂದೇಶವನ್ನು ತಂದಿದ್ದಾನೆ ಎಂದು ಕೃಷ್ಣನಿಗೆ ಅರ್ಥವಾಯಿತು. ಆದುದರಿಂದ ನಿಮಗೆ ಅಡ್ಡಿ ಇಲ್ಲದಿದ್ದರೆ ನೀವು ಬಂದ ಕೆಲಸದ ವಿಷಯವಾಗಿ ಮಾತನಾಡಲು ಅನುಮತಿಯನ್ನು ಕೊಡುತ್ತೇನೆ ಎಂದನು. ಪ್ರಭುವಿನ ದಿವ್ಯ ಲೀಲೆಗಳಿಂದ ಬಹು ತೃಪ್ತನಾದ ಬ್ರಾಹ್ಮಣನು ತಾನು ಬಂದು ಕೃಷ್ಣನನ್ನು ಕಂಡು ಉದ್ದೇಶವನ್ನು ವಿವರಿಸಿದನು. ರುಕ್ಮಿಣಿಯು ಬರೆದಿರುವ ಪತ್ರವನ್ನು ಹೊರಕ್ಕೆ ತೆಗೆದು ಅವನು, ರಾಜಕುಮಾರಿ ರುಕ್ಮಿಣಿಯ ಮಾತುಗಳು ಇವು. ನಿನ್ನ ಪ್ರೀತಿಯ ಕೃಷ್ಣ ಎಂದು ತಪ್ಪನ್ನು ಮಾಡದೆ ಸುಂದರನೇ, ನಿನ್ನ ಅಲೌಕಿಕ ರೂಪ ಮತ್ತು ಲೀಲೆಗಳನ್ನು ಕೇಳಿದ ಯಾವ ಮನುಷ್ಯನೇ ಆಗಲಿ ಕೂಡಲೇ ತನ್ನ ಕಿವಿಗಳಿಂದ ನಿನ್ನ ಹೆಸರು, ಕೀರ್ತನೆ ಮತ್ತು ಗುಣಗಳನ್ನು ಗ್ರಹಿಸುತ್ತಾನೆ. ಹೀಗೆ ಅವನ ಪ್ರಾಪಂಚಿಕ ನೋವುಗಳೆಲ್ಲ ಶಮನವಾಗುತ್ತವೆ. ಅವನು ತನ್ನ ಹೃದಯದಲ್ಲಿ ನಿನ್ನ ರೂಪವನ್ನು ಸ್ಥಾಪಿಸಿಕೊಳ್ಳುತ್ತಾನೆ. ನಿನ್ನಲ್ಲಿ ಇಂಥ ಅಲೌಕಿಕ ಪ್ರೀತಿಯಿಂದ ಅವನು ನಿನ್ನನ್ನು ಸದಾ ತನ್ನಲ್ಲೇ ಕಾಣುತ್ತಾನೆ. ಇದರಿಂದ ಅವನ ಎಲ್ಲ ಬಯಕೆಗಳು ಪೂರ್ಣವಾಗುತ್ತವೆ. ಹಾಗೆ ನಾನು ನಿನ್ನ ಅಲೌಕಿಕ ಗುಣಗಳ ವಿಷಯವನ್ನು ಕೇಳಿದ್ದೇನೆ. ಇಷ್ಟು ನೇರವಾಗಿ ನನ್ನ ಮನಸ್ಸನ್ನು ಹೇಳಿಕೊಳ್ಳುವಾಗ ನಾನು ನಾಚಿಕೆ ಇಲ್ಲದವಳಾಗಿರಬಹುದು. ಆದರೆ ನೀನು ನನ್ನ ಮನಸ್ಸನ್ನು ಸೆರೆಗೊಂಡಿದ್ದೀಯ. ನನ್ನ ಹೃದಯವು ನಿನ್ನದು. ನಾನು ಅವಿವಾಹಿತೆ ಕನ್ಯೆ, ಚಿಕ್ಕ ವಯಸ್ಸಿನವಳು ಎಂದು ಊಹಿಸಿ ನನ್ನ ಸ್ವಭಾವವು ನಿಶ್ಚಲವೇ ಎಂದು ಸಂದೇಹಪಡಬಹುದು. ಆದರೆ ನನ್ನ ಪ್ರೀತಿಯ ಮುಕುಂದ, ನೀನು ಮನುಷ್ಯರಲ್ಲಿ ಮಹಾನ್ ಸಿಂಹ, ಎಲ್ಲರಲ್ಲಿ ಪರಮಪುರುಷ. ಈವರೆಗೆ ಜಗತ್ತಿನಲ್ಲಿ ಕಾಣದ ನಿನ್ನ ನಡೆ, ವಿದ್ಯೆ, ಶ್ರೀಮಂತಿಕೆ ಮತ್ತು ಸ್ಥಾನಗಳಿಗೆ ಮನಸೋತು ಇನ್ನು ಮನೆಯಲ್ಲಿಯೇ ಇರುವ ಯಾವ ಹುಡುಗಿಯಾಗಲಿ ಅತ್ಯಂತ ಪವಿತ್ರಳಾಗಿರ್ತಾಳೋ ಹೆಂಗಸಾಗಲಿ ನಿನ್ನನ್ನು ಮದುವೆಯಾಗಲು ಬಯಸುತ್ತಾಳೆ. ನೀನು ಭಾಗ್ಯ ದೇವತೆಯ ಪತಿ. ನಿನ್ನ ಭಕ್ತರಲ್ಲಿ ನಿನಗೆ ಅಪಾರ ಕೃಪೆ. ಆದುದರಿಂದ ನಾನು ನಿರಂತರ ನಿನ್ನ ದಾಸಿಯಾಗಲು ತೀರ್ಮಾನಿಸಿದ್ದೇನೆ. ಪ್ರಿಯ ಪ್ರಭುವೇ, ನನ್ನ ಪ್ರಾಣವನ್ನು ಆತ್ಮವನ್ನು ನಿನ್ನ ಚರಣ ಕಮಲಗಳಿಗೆ ಸಮರ್ಪಿಸುತ್ತೇನೆ. ನಿನ್ನನ್ನು ನನ್ನ ಪತಿ ಎಂದು ನಾನು ಆರಿಸಿಕೊಂಡಿದ್ದೇನೆ. ನನ್ನನ್ನು ನಿನ್ನ ಪತ್ನಿಯಾಗಿ ಪರಿಗ್ರಹಿಸು ಎಂದು ಬೇಡುತ್ತೇನೆ. ಕಮಲನೇತ್ರನೇ, ನೀನೇ ಅತ್ಯಂತ ಬಲಶಾಲಿ. ಈಗ ನಾನು ನಿನ್ನವಳು. ಸಿಂಹವು ಸವಿಯಬೇಕಾದುದನ್ನು ನರಿಯು ತೆಗೆದುಕೊಂಡು ಹೋದರೆ ಅದು ಹಾಸ್ಯಾಸ್ಪದವಾಗುತ್ತದೆ. ಆದುದರಿಂದ ಶಿಶುಪಾಲನು ಅವನಂಥ ರಾಜನು ನನ್ನನ್ನು ಕರೆದೊಯ್ಯುವ ಮೊದಲೇ ಕೂಡಲೇ ನನ್ನನ್ನು ರಕ್ಷಿಸು. ಪ್ರಿಯ ಪ್ರಭುವೇ, ನನ್ನ ಹಿಂದಿನ ಜನ್ಮದಲ್ಲಿ ನಾನು ಬಾವಿಗಳನ್ನು ತೋಡುವುದು, ಗಿಡಗಳನ್ನು ಬೆಳೆಸುವುದು ಇಂಥ ಜನಕಲ್ಯಾಣ ಕಾರ್ಯಗಳನ್ನು ಮಾಡಿರಬೇಕು. ಇಲ್ಲವೇ ವಿದ್ಯುತ್ ಧಾರ್ಮಿಕ ಕಾರ್ಯಗಳನ್ನು, ಯಜ್ಞಗಳನ್ನು ಮಾಡುವುದು, ಗುರುವಿನ ಸೇವೆ ಇಂಥ ಪುಣ್ಯ ಕಾರ್ಯಗಳನ್ನು ಮಾಡಿರಬೇಕು. ಪ್ರಾಯಶಃ ಇಂಥ ಕಾರ್ಯಗಳಿಂದ ನಾನು ದೇವೋತ್ತಮ ಪರಮಪುರುಷನಾದ ನಾರಾಯಣನನ್ನು ಸಂತೋಷಗೊಳಿಸಿರಬೇಕು. ಹಾಗಿದ್ದರೆ ನೀನು ಬಲರಾಮನ ತಮ್ಮನಾದ ಕೃಷ್ಣನು. ದಯವಿಟ್ಟು ಇಲ್ಲಿಗೆ ಬಂದು ಶಿಶುಪಾಲನ ಮತ್ತು ಅವನ ಜೊತೆಯವರ ನನ್ನನ್ನು ಮುಟ್ಟದಂತೆ ನನ್ನ ಕೈ ಹಿಡಿಯುತ್ತೀಯಾ ಎಂದು ಬಯಸುತ್ತೇನೆ. ಶಿಶುಪಾಲನೊಂದಿಗೆ ರುಕ್ಮಿಣಿಯ ವಿವಾಹವು ಆಗಲೇ ನಿಶ್ಚಯವಾಗಿತ್ತು. ಆದುದರಿಂದ ಇದು ಬಲವಂತವಾಗುತ್ತದೆ. ಕೃಷ್ಣನು ತನ್ನನ್ನು ಅಪಹರಿಸಬೇಕು ಎಂದು ಅವಳು ಸೂಚಿಸಿದಳು. ಹುಡುಗಿಯನ್ನು ಬಲಾತ್ಕಾರದಿಂದ ಕರೆದೊಯ್ಯುವ ಈ ಬಗೆಯ ವಿವಾಹವನ್ನು ರಾಕ್ಷಸರ ವಿವಾಹ ಎಂದು ಕರೆಯುವ ಹೆಸರು. ಯುದ್ಧ ಪ್ರೇಮಿಗಳಾದ ಕ್ಷತ್ರಿಯರಲ್ಲಿ ಈ ಪದ್ಧತಿ ಇದೆ. ತನ್ನ ಮದುವೆಯು ಮರುದಿನ ನಡೆಯಬೇಕೆಂದು ನಿಶ್ಚಯವಾಗಿದ್ದುದರಿಂದ ಕೃಷ್ಣನು ವೇಷವನ್ನು ಮರೆಸಿಕೊಂಡು ತನ್ನನ್ನು ಅಪಹರಿಸಿ ಶಿಶುಪಾಲನೊಡನೆ ಮತ್ತು ಮಗಧ ರಾಜ್ಯದ ರಾಜನಂತಹ ಅವನ ಮಿತ್ರರೊಡನೆ ಯುದ್ಧ ಮಾಡಬೇಕೆಂದು ರುಕ್ಮಿಣಿಯು ಸೂಚಿಸಿದಳು. ಕೃಷ್ಣನನ್ನು ಯಾರೂ ಸೋಲಿಸಲಾರರು, ನಿಶ್ಚಯವಾಗಿಯೂ ಅವನೇ ವಿಜಯಿಯಾಗುವನು ಎಂದು ತಿಳಿದಿದ್ದ ಅವಳು ಅವನನ್ನು ಅಜಿತ ಎಂದು ಬೋಧಿಸಿದಳು. ಯುದ್ಧದ ಅರಮನೆಯಲ್ಲಿ ನಡೆದಿದ್ದರೆ ಇತರ ಸ್ತ್ರೀಯರು ಸೇರಿದಂತೆ ಅವಳ ಕುಟುಂಬದ ಬಹುಮಂದಿಗೆ ಗಾಯವಾಗಬಹುದು ಮತ್ತು ಅವರು ಸಾಯಲೂಬಹುದು ಎಂದು ಯೋಚಿಸಬಾರದೆಂದು ಕೃಷ್ಣನಿಗೆ ಅವಳು ಹೇಳಿದ್ದಳು. ರಾಜ್ಯದ ರಾಜನಾದ ತನ್ನ ಗುರಿಯನ್ನು ಸಾಧಿಸಲು ಚಾಣಾಕ್ಷತನದ ಮಾರ್ಗಗಳನ್ನು ಸೂಚಿಸುವಂತೆ ರಾಜನ ಮಗಳಾದ ರುಕ್ಮಿಣಿಯು ಅನಗತ್ಯವೂ ಅನಪೇಕ್ಷಿತವೂ ಆದ ಈ ಸಾವನ್ನು ಹೇಗೆ ತಪ್ಪಿಸಬಹುದು ಎಂದು ಚಾಣಾಕ್ಷತನದಿಂದ ಸೂಚಿಸಿದಳು. ಮದುವೆಗೆ ಮೊದಲು ತಮ್ಮ ಕುಲದೇವತೆಯಾದ ದುರ್ಗಾದೇವಿಯ ದೇವಾಲಯಕ್ಕೆ ಹೋಗುವುದು ತಮ್ಮ ಕುಟುಂಬದ ಪದ್ಧತಿ ಎಂದು ಅವಳು ವಿವರಿಸಿದಳು. ಶಿಶುಪಾಲ ಒಬ್ಬ ದೊಡ್ಡ ರಾಜನ ಮಗನಾಗಿ ತನ್ನನ್ನು ಮದುವೆಯಾಗಲು ಅರ್ಹನಾಗಿದ್ದರೂ ಮತ್ತು ಶಿಶುಪಾಲನೊಡನೆ ಅವಳ ವಿವಾಹ ನಡೆಯಲು ನಿಶ್ಚಯವಾಗಿದ್ದರೂ ತಾನು ಕೃಷ್ಣನನ್ನೇ ಮದುವೆಯಾಗಲು ಏಕೆ ಇಷ್ಟು ಕಾತರಳಾಗಿದ್ದಾಳೆ ಎನ್ನುವುದನ್ನು ಅವಳು ವಿವರಿಸಿದಳು. ಕೃಷ್ಣನಿಗಿಂತ ಯಾರೂ ಹಿರಿಯರಲ್ಲ. ದೇವತೆಗಳಲ್ಲಿ ಅತ್ಯಂತ ಶ್ರೇಷ್ಠನಾಗಿ ಮಹಾದೇವನೆಂದು ಕರೆಸಿಕೊಳ್ಳುವ ಶಿವನೂ ಸಹ ಅವನಿಗಿಂತ ದೊಡ್ಡವನಲ್ಲ ಎಂದು ಹೇಳಿದಳು. ಭೌತಿಕ ಜಗತ್ತಿನಲ್ಲಿ ತಾಮಸ ಗುಣದ ಬಂಧನದಿಂದ ಬಿಡಿಸಿಕೊಳ್ಳಲು ಶಿವನು ಸಹ ಕೃಷ್ಣನ ನೆರವನ್ನು ಬೇಡುತ್ತಾನೆ. ಶಿವನು ಎಲ್ಲ ಮಹಾತ್ಮರಲ್ಲಿ ಅತ್ಯಂತ ಶ್ರೇಷ್ಠನಾದರೂ ಅವನು ಪಾವನಗೊಳಿಸುವ ಗಂಗೆಯ ನೀರನ್ನು ತನ್ನ ತಲೆಯಲ್ಲಿ ಧರಿಸುತ್ತಾನೆ. ಈ ಗಂಗಾ ನದಿಯು ಭೌತಿಕ ವಿಶ್ವದಲ್ಲಿ ವಿಷ್ಣುವಿನ ಕಾಲ್ಬೆರಳು ಮಾಡಿದ ಒಂದು ರಂಧ್ರದಿಂದ ಹೊರಹೊಮ್ಮುತ್ತದೆ. ತಾಮಸ ಗುಣವು ಶಿವನ ನಿಯಂತ್ರಣದಲ್ಲಿರುತ್ತದೆ. ತಾನು ಅಲೌಕಿಕ ಸ್ಥಿತಿಯಲ್ಲಿ ಉಳಿಯಲು ಶಿವನು ಯಾವಾಗಲೂ ವಿಷ್ಣುವಿನ ಧ್ಯಾನವನ್ನು ಮಾಡುತ್ತಿದ್ದಾನೆ. ಆದುದರಿಂದ ಕೃಷ್ಣನ ಕೃಪೆಯನ್ನು ಸಂಪಾದಿಸುವುದು ಸುಲಭವಲ್ಲ ಎಂದು ರುಕ್ಮಿಣಿಗೆ ತಿಳಿಯಿತು. ರುಕ್ಮಿಣಿ ದೇವಿ ಹೇಳಿದ್ದನ್ನು ಕೃಷ್ಣನಿಗೆ ವಿವರಿಸಿ ಬ್ರಾಹ್ಮಣನು ಹೀಗೆ ಹೇಳಿದನು. ಪ್ರಿಯ ಕೃಷ್ಣ, ಯದುವಂಶದ ಪ್ರಭುವೇ, ರುಕ್ಮಿಣಿಯಿಂದ ಈ ರಹಸ್ಯ ಸಂದೇಶವನ್ನು ನಾನು ನಿನ್ನಲ್ಲಿ ತಂದಿದ್ದೇನೆ. ಈಗ ನಿನ್ನ ಆಹ್ವಾನ ಇಂದು ನಿನ್ನ ಮುಂದಿದೆ. ಸೂಕ್ತವಾಗಿ ಯೋಚಿಸಿ ನಿನ್ನ ಮನಸ್ಸು ಬಂದಂತೆ ನೀನು ನಡೆದುಕೊಳ್ಳಬಹುದು. ಆದರೆ ನೀನು ಏನನ್ನಾದರೂ ಮಾಡಬೇಕೆಂದು ಬಯಸಿದರೆ ಕೂಡಲೇ ಅದನ್ನು ಮಾಡಬೇಕು. ಕ್ರಮ ಕೈಗೊಳ್ಳಲು ಹೆಚ್ಚು ಸಮಯವಿಲ್ಲ. ಹೀಗೆ ಬ್ರಾಹ್ಮಣ ದ್ವಾರಪಾಲಕನು ಶ್ರೀಕೃಷ್ಣನವರಿಗೆ ಸಂದೇಶ ಎರಗಿ ಹಿಂತಿರುಗುತ್ತಾನೆ. ಇದರ ಮುಂದಿನ ಕಥೆಯನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಈ ಕಥೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹರೇ ಕೃಷ್ಣ ಹರೇ ರಾಮ.